ಸೊ ನಮಗೆ ನೀರು ಸಿಗಲಿಲ್ಲ, ಅದಕ್ಕೆ ಪ್ಲಾಸ್ಟಿಕಲ್ಲಿ ನಾವು ನೀರು ಹಿಡ್ಕೊಂಡು ಬಂದದ್ದು. ನೋಡಿ, ಹೀಗೆ ಪಾತ್ರೆಗೆ ಹಾಕ್ತಿದ್ದೇವೆ.
ನೋಡಿ, ಇಷ್ಟು ನೀರು ತಗೊಂಡು ಬಂದೇವೆ. ಅಲ್ಲಿ ಕೆಳಗಡೆ ಅಲ್ಲಿ ಅದಾವಾಗ ವೀಡಿಯೋದಲ್ಲಿ ತೋರಿಸಿದೆಲ್ಲ, ಅಲ್ಲಿಂದ ಇಷ್ಟು ನೀರು ತಂದಿರೋದು.
ಮನ್ನಿಪ್ಪಡಿನ ಗಿತ್ಲಿ ಪುಕ್ನ ಇಕ್ಕನೆ ಪುಣ್ಯ ಆಯ್ತು.
ಸೊ ಇವಾಗ
ಪೂರ ಬರೋಡು ಜನ ಏ ಇಕ್ಕನೆ ಪುಣ್ಯ ಪೂರ ಗುಪ್ಪಡಿ ಚಿಂಕಲ ಬೋಡು.
ನೋಡಿ, ನಾವು ಇಷ್ಟಿದ್ದೇನೆ ರೀಚ್ ಆಗಲಿಕ್ಕೆ. ನೋಡಿ, ಇಲ್ಲಿಂದ ಹೊರಟಿರೋದು. ಇಲ್ಲಿ ಹೋಮ್ ಅಂತಿದೆ ಅಲ್ಲ, ನಾವು ಇಲ್ಲಿಂದ ಹೊರಟಿರೋದು.
ನೀರು ಕುಡೀರಿ.
ಇಷ್ಟು ದೂರ ಬಂದಿದೆ, ಇನ್ನು ಸ್ವಲ್ಪ ಇದೆ. ನೋಡಿ, ಇಷ್ಟಿದೆ ನಾವು ರೀಚ್ ಆಗಲಿಕ್ಕೆ. ಸೊ ಇವಾಗ ಆಲ್ಮೋಸ್ಟ್ ಒಂದು 15 ಮಿನಿಟ್ಸಲ್ಲಿ ನಾವೀಗ ಅಲ್ಲಿಗೆ ರೀಚ್ ಆಗ್ತೇವೆ.
ಜಸ್ಟ್.
ಸೊ ಇವಾಗ ನಾವು ಫೈನಲಿ ನಾವು ತಲುಪಬೇಕಾದ ಜಾಗ ತಲುಪಿ ಆಯಿತು. ಸೊ ನೋಡಿ, ಇಲ್ಲ. ನೋಡಿ, ಇದು ಟಾಪ್. ಸೊ ಇವಾಗ ಟಾಪಿಗೆ ಹೋಗ್ತಾ ಇದ್ದೇವೆ. ಸೊ ತಲುಪ್ತೇವೆ, ಇನ್ನು ಮೇಲೆ ಹೋಗಿ ವಿಡಿಯೋ ಮಾಡ್ತೇವೆ. ಸೊ ಫೈನಲ್ ಕಾಡು ಮೇಡು ದಾಟಿ ನಮ್ಮ ಗುಡ್ಡೆಯ ಒಂದು ಟಾಪ್ ವ್ಯೂ ಪಾಯಿಂಟಿಗೆ ಬಂದಿದ್ದೇವೆ. ಸೊ ಇದು ನಮ್ಮ ಊರಿಗೆ ಬರುವ ನೀರಿನ ಒಂದು ಮೂಲ ಸ್ಥಾನ ಇದೆ. ಸೊ ಇದು ಹೇಗಿದೆ ನೋಡಿ.
ತುಂಬ ಬಿಸಿಲುಂಟು.
ತುಂಬ ಬಿಸಿಲಿನಿಂದ ಕೂಡಿದೆ. ಸೊ ಇಲ್ಲಿಂದ ನಮ್ಮ ಮನೆಗೆ ಆಲ್ಮೋಸ್ಟ್ ಒಂದು 3ರಿಂದ 4 ಕಿಲೋಮೀಟ್ರ್ ಇದೆ. ಒಂದು ಎಲ್ಲ view point ನೋಡಿ, ನಾನು ತೋರಿಸ್ತೇನೆ. ಸೊ ಇದು ನಮ್ಮ ಗುಡ್ಡೆಯ ಮೇಲ್ಗಡೆಯಿಂದ ನಾವು ನೋಡಬಹುದಾದ ದೃಶ್ಯಗಳು. ಸೊ ಈ ರೀತಿ ಇದೆ. ಸುತ್ತಲೂ ಡೀಪ್ ಗುಂಡಿ. ಪಾಯಿಂಟಿನ ಮೇಲ್ಗಡೆ ಇದ್ದೇವೆ. ಇನ್ನು ಆಲ್ಮೋಸ್ಟ್ ಸ್ವಲ್ಪ ಮೇಲೆ ಹೋಗ್ಲಿಕ್ಕಿದೆ. ಸೊ ಅಲ್ಲಿಂದ ಸ್ವಲ್ಪ ರೈಟಿಗೆ ಹೋದರೆ ಅಲ್ಲಿ ಒಂದು ಬಂಡೆ ಇದೆ, ನಾವು ಆ ಬಂಡೆಯಿಂದ ಒಂದು ವಿಡಿಯೋ ಮಾಡುವ. ಹಾಗೆಯೇ ನಮ್ಮ ಮನೆ ನೋಡಿ ಇಲ್ಲಿ ಕಾಣ್ತದೆ. ನೋಡಿ, ನಾನು ಝೂಮ್ ಮಾಡ್ತೇನೆ. ನೋಡಿ, ಅಲ್ಲಿ ನಮ್ಮ ಮನೆ ಆಗ್ತದೆ. ಅಲ್ಲಿಂದ ನಾವು ಬಂದಿದ್ದೇವೆ.
ರಬ್ಬರ್ ಗುಡ್ಡೆ ನಮ್ಮ ಇಲ್ಲಿ.
ಸೊ ಇದು ನನ್ನ ಎರಡನೇ ಸಲದ ಜರ್ನಿ ಇದು.
ಇದಲ್ಲ ಲುಳೆ ಓಜಿನ ಇದಲ್ಲ ಹೋಗ್ನ.
ಹಾಂ.
ಓಜಿನ.
ಹಾಂ.
ಅವು ನಮ್ಮ ಇಲ್ಲಿ.
ಇದು ನಮ್ಮ ಎರಡನೇ ಸಲದ ಜರ್ನಿ.
ಆಮೇಲೆ ಓಲ್ಲ ಪಂಡ್ಯ.
ಬಿಟ್ಟಲ್ಲ.
ಸೊ ಇದು ನೋಡಿ ಕುಮಾರ ಪರ್ವತ ನಲ್ಲಿರೋ ಕುಮಾರ ಪರ್ವತ. ಹಾಗೆಯೇ ಇಲ್ಲಿ ಸುಬ್ರಹ್ಮಣ್ಯ ನೋಡ್ಬೋದು. ನೋಡಿ, ಇಲ್ಲಿ ಕೆಳಗಡೆ ಹೋದರೆ ಇಲ್ಲಿ ಕೂಡ ವ್ಯೂ ಪಾಯಿಂಟ್ಗಳಿವೆ ಕೆಲವು. ಅಲ್ಲಿ ಕೆಳಗಡೆ ಅದು ಬಿಸ್ಲೆ ರೋಟು, ಗಡಿ ಚಾಮುಂಡೇಶ್ವರಿಯ ಒಂದು ಪ್ಲೇಸ್ ಇರೋದು ಅಲ್ಲಿ. ಸೊ ಇವಾಗ ನಾವು ಆ ಟಾಪಲ್ಲಿದ್ದೇವೆ. ನೋಡಿ, ಅಲ್ಲೇ ಕುಮಾರಪರ್ವತ ಗುಡ್ಡೆ. ಸೊ ಇವಾಗ ನಾವು ಅಲ್ಲಿ ಒಂದು ಕಲ್ಲಿದೆ, ನಾವು ಆ ಕಲ್ಲಿಗೆ ಹೋಗ್ತಿದ್ದೇವೆ. ಇದು ಫುಲ್ ಕಲ್ಲೇ, ಅದ್ರಲ್ಲಿ ಒಂದು ದೊಡ್ಡ ಕಲ್ಲಿದೆ. ಅಲ್ಲಿ ಯಾರೋ ಒಂದು ಬಾವುಟ ಕೂಡ ಕಟ್ಟಿದ್ದಾರೆ. ಅಂದರೆ ಇದಕ್ಕೆ ಮುಂಚೆ ಯಾರೋ ಒಬ್ಬರು ಬಂದಿದ್ರು. ನೋಡಿ, ಇಲ್ಲಿ ಯಾರೋ ಒಬ್ರು ಬಾವುಟ ಕಟ್ಟಿದ್ದಾರೆ. ಏನೇನು? ನೋಡಿ, ಇದು ಹೈಟ್ ಪ್ಲೇಸ್.
ಈ ಎತ್ತರ ಗಾಳಿ ಇಜ್ಜದ ಹೌದಾನೆ ಹೌದಾ?
ಸೊ ಫೈನಲ್ ಈಗ ಗುಡ್ಡೆ ಮೇಲೆ ಬಂದು ನಾವೀಗ ಒಂದು ಬಾವುಟ ಹಾರಿಸಿದ್ದೇವೆ. ನೋಡಿ, ಇದೊಂದು ಅತಿ ಎತ್ತರದ ಪ್ಲೇಸ್. ಸೊ ಬಾಯ್ ಬಾಯ್, ನಮ್ಮ ಊರಿನ ಕೇರತ ಗುಡ್ಡೆಗೆ ಬಾಯ್ ಬಾಯ್. ಸೊ ನಾವು ಫ್ಲಾಗ್ ಹಾರಿಸಿದ ಪ್ಲೇಸ್ ನೋಡಿ ಅಲ್ಲಿ. ಅಲ್ಲಿಂದ ಇವಾಗ ಇಲ್ಲಿ ಕೆಳಗಡೆ ಬಂದಿದ್ದೇವೆ. ಸುಸ್ತಾಯಿತು ಒಬ್ಬ.